ಏನಿಲ್ಲ ಸ್ಮಕ್ಕ, ನಿನ್ನೆ ಸಹ ಗಣೇಶನ್ ತಗಂತನು ನೀನು ಗುಂಡಜ್ಜಿ ಅಬ್ಬಬ್ಬಬ್ಬ ಏನ್ ಡ್ಯಾನ್ಸ್ ಮಾಡ್ತೀರ ತಾಯಿ. ಗುಂಡಜ್ಜಿ ಅಂತೂ ಈ ವಯಸ್ಸಿನಾಗುನು ಅಬ್ಬಬ್ಬ ಈ ವಯಸ್ಸಿನಾಗೆ ಹಿಂಗ್ ಡ್ಯಾನ್ಸ್ ಮಾಡುತ್ತೆ. ಇನ್ನು ಹುಡುಗಿ ಆಗಿದ್ದಾಗ ಇನ್ನು ಹೆಂಗ್ ಡ್ಯಾನ್ಸ್ ಮಾಡಿರ್ಬೇಡ. ಅಯ್ಯೋ, ಏನು ವರ್ಷಕ್ಕೊಂದು ಹಬ್ಬ ಮಾಡ್ತೀವಿ ಗಣೇಶನ್ ಬಿಡ್ಬೇಕಾರೆ ಕುಣಿತಾರೆ ಎಲ್ಲಾರುನು. ಏನೋ ಹುಡುಗರು ಬೇರೆ ಕರೆದ್ವಲ್ಲ ಅದಕ್ಕೆ ಕುಣಿತೀವಿ ಅಷ್ಟೇನೆ. ಹಾ, ನೀನು ಭಾಗ್ಯಮ್ಮನು ಬರ್ರಿ ಅಂತಂದ್ರೆ ಬರ್ಲೇ ಇಲ್ಲಮ್ಮ ನೀವು. ಏ ನಮ್ಗೆ ಬರಲ್ ಕಣೆ ಡ್ಯಾನ್ಸು ಪಾನ್ಸು ಮಾಡಕ್ಕೆ, ಅದಕ್ಕೆ ಅತ್ತ ನಾವು ಬರ್ಲಿಲ್ಲ. ಹಾ, ಹೆಂಗ್ ಗೊತ್ತಾಗ ಎಲ್ಲ ಒಳ್ಳೇದಾತಲ್ಲ ಸದ್ಯ. ಗಣೇಶನ ಯಾವ ತೊಂದ್ರೆ ಆಗ್ದಂಗೆ ಬಿಟ್ಟು ಬಂದ್ವಿ. ಹಾ ಹ್ಞೂ, ಎಲ್ಲ ಒಳ್ಳೇದಾತಮ್ಮ. ಎಲ್ಲಿ ನಿನ್ ಗಂಡ? ಎಲ್ಲ ಹೊಲ್ದ ಕಡೆಗೆ ಹೋಗೈತಯ್ಯಪ್ಪ. ಹಾ, ಅದೇ ನಮ್ದು ಅಡಕೆ ತೋಟ ಐತಲ್ಲ, ಅದನ್ನ ಅಡಕೆ ಕೊಯ್ಯಕ್ ಬರ್ತಾರಂತ ಇವತ್ತು ಹೋಗ್ಬೇಕು ಅಂತ ಹೇಳ್ತಿತ್ತು, ಹೋಗಿರ್ಬೇಕೇನಮ್ಮ ಹೊಲ್ದ ಕಡೆಗೆ. ಹಾ, ಆಮೇಲೆ ಮತ್ತೆ ಊರ್ಮಿಳ ಏನು ಎಗರ ಆಡ್ತಿದ್ಲು. ಹಾ, ಎಗರಾಡಿರೆ ಇಲ್ಲಿ ನಾನು ಮುಂದೆ ಅವಳ ಆಟ ಏನು ನಡೆಯಲ್ ಕಣೆ ಲಸ್ಮಕ್ಕ. ಹಾ, ಈಗ ಅವಳ ತಗೆ ಏನಾರ ಮಾಡ್ಬೇಕು ಯಾತನ ತರ್ಬೇಕು ಅಂದ್ರೆ 1 ರೂಪಾಯಿ ದುಡ್ಡಿಲ್ಲ ಅಂತದ್ರಾಗೆ ಅವಳಿನ್ನೇನ್ ಮಾಡಕ್ ಸಾಧ್ಯ? ಹಾ, ರಾಜಗ್ ನೋಡಿರೆ ಅವನ ಆಸ್ತಿ ಕೈಗೆ ಬಂದೇ ಇಲ್ವಂತೆ. ಹಾ, ತಿಂಬಕ್ಕೆ ಗತಿ ಇಲ್ಲ, ಇನ್ನ ನಮ್ಗೇನ್ ಮಾಡ್ತಾಳ ಅವಳು? ಅವಳಿಗೆ ಯಾಕೆ ಅದಕ್ಕೆ ಮನೆ ಬಿಡು. ಹಾ, ಅಲ್ಲ ನಿನ್ ಗಂಡ ಏನಾದ್ರೂನು ತಿರ್ಗಾ ಏನಾದ್ರೂ ಅವಳು ಸವಾಸ ಮಾಡ್ಗಿಡೇನು ಅಂತಾನ. ಅವತ್ ಬೇರೆನೆ ಅವಳ ಹೊಟ್ಟೆಲಿರೋ ಮಗು ನಂದು ಅಂತ ಹೇಳ್ತಿದ್ನಲ್ಲ, ಆ ಮಗು ಮೇಲಿನ ಆಸೆಗೆ ಆಮೇಲೆ ಏನಾದ್ರೂ ಅವಳ ಜೊತೆಗೆ ಸೇರ್ಗಿರೇನು ಒಂದಿಟ್ಟು ಹುಷಾರಾಗಿ ನೋಡ್ಕ್ಯ. ಸುಮ್ನೆ ಹಂಗಂದೆ ಅವನ ಅಷ್ಟೇನೆ ನನ್ ಗಂಡ. ನಾನು ಏನು ಅಂತೀನಿ ಅಂತಾನ ಟೆಸ್ಟ್ ಮಾಡಕ್ ಹಂಗಂದಿರ್ಬೇಕು ಅಷ್ಟೇ ಕಣೆ. ಅವನು ಯಾಕೆ ತಿರ್ಗಾ ಸವಾಸ ಮಾಡಕ್ ಹೋಗ್ತಾನೆ ಹೇಳು? ಒಂದ್ಸಲ ಬಿಸಿ ಬಿದ್ಮೇಲೆ ಹಂಗೇನು ತಿಕ್ಲಿ ತಿರ್ಗಾ ಅವಳ ಸವಾಸ ಮಾಡಕ್ಕೆ ಹಂಗೆಲ್ಲ ಏನು ಆಗಲ್ಲ ಬಿಡೆ ಲಸ್ಮಕ್ಕ. ಹಂಗೇನಾದ್ರೂ ಮಾಡಿದ್ರು ನಾನ್ ಸರಿಯಾಗಿ ಪಾಠ ಕಲಿಸ್ತೀನಿ ನನ್ನ ಗಂಡಗೆ. ಹಾ. ಅಯ್ಯೋ ಜೈಂದ ಅಕ್ಕ, ಜೈಂದ ಅಕ್ಕ, ಜಲ್ದಿ ಬನ್ನಿ, ಜಲ್ದಿ ಬನ್ನಿ ಜೈಂದ ಅಕ್ಕ. ಈ ಬಕೆಟ್ ಬಾನಿಗೆ ಏನಾಯ್ತೆ ಹಿಂಗ್ ಅರಿಸ್ಕೊಂಬತ್ತಾ ಇದ್ದಾಳೆ? ಹಾ, ಏನೋ ಆಗಿರ್ಬೇಕು, ಆಗ್ಬಾರದು. ಏ ಬಾನು ಬಾರೆ ಇಲ್ಲಿ, ಅದ್ಯಾಕೆ ಹಂಗರಿಸ್ತಾ ಇದ್ಯಾ? ಬಾಯಿಲಿ ಹತ್ರಕ್ಕೆ ಅದೇನು ಅಂತ ಹೇಳ್ಬಾ. ಅಯ್ಯೋ ಜೈಂದ ಅಕ್ಕ ಬನ್ನಿ ಬೇಗ. ಅಯ್ಯೋ ಅನಾಹುತ ಆಗ್ತೈತೆ, ನಿಮ್ದು ಜೀವನ ಮತ್ತೆ ಹಾಳಾಗ್ತೈತೆ ನೋಡಿ. ಹಾ, ಬೇಗ ಬನ್ನಿ. ಹಾ, ನನ್ ಜೀವನ ಹಾಳಾಗ್ತೈತಾ? ಏನು ಹೇಳ್ತಾ ಇದೀಯ ಬಾನು? ಅದೇನಾತ್ ಹೇಳಿ ಸರಿಯಾಗಿ, ನನ್ಗೆ ಎದುರಿಸ್ಬೇಡ ಸುಮ್ನೆನೆ. ಹಾ, ಹೇಳು ಏನಾಯ್ತು ಅಂತನಾ? ಬಾನು ಅದೇನು ಅಂತ ಸರಿಯಾಗಿ ಹೇಳಿ ನೆಟ್ಟಿಗೆ. ಜಯಮ್ಮ ಜೀವನ ಯಾಕೆ ಹಾಳಾಗ್ತೈತೆ? ಈಗ ತಾನೇನೆ ಎಲ್ಲ ಒಳ್ಳೇದಾಯ್ತು ಅಂತೇಳಿ ನಾವಿಬ್ರು ಮಾತಾಡ್ಕೊಂಡು ನಿಂತಿದ್ದೆ, ನೀನ್ ನೋಡಿದ್ರೆ ಹಿಂಗ್ ಶಾಕ್ ಕೊಡ್ತಾ ಇದೆಯಲ್ಲೇ, ಏನೋ ಹಾಳಾಗ್ತೈತಿ ಅಂತನ? ಅದೇನು ಅಂತ ಸರಿಯಾಗಿ ಹೇಳು ಬಾಯ್ ಬಿಟ್ಟು. ಅಯ್ಯೋ ಲಕ್ಷ್ಮೀ ಅಕ್ಕ, ಆ ಊರ್ಮಿಳ ಇಲ್ವಾ ಊರ್ಮಿಳ, ಇವ್ರದ್ದು ಯಜಮಾನ್ರಿಗೆ ಏನೋ ಮಾತಾಡ್ಬೇಕು ಅಂತೇಳಿ ಅಲ್ಲಿ ಇದು ನಿಂಗೊಂದು ಹಕ್ಕದು ಏನೋ ದನ ಕಟ್ಟಾಕಿದಾರಲ್ಲ, ಹುಲ್ಲು ಎಲ್ಲ ಹಾಕಿದಾರಲ್ಲ ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ರು. ಅದನ್ನ ನಮ್ದು ನೋಡಿದ್ವಿ. ಅವರು ಇವ್ರದ್ದು ಯಜಮಾನ್ರು ಬರಲ್ಲ ಅಂತಂದ್ರು, ಬೇಗ ಬನ್ನಿ ಪರ್ಸನಲ್ ಒಂದ್ 5 ನಿಮಿಷ 10 ನಿಮಿಷ ಅಷ್ಟೇನೆ ಮಾತಾಡ್ಬೇಕು ಅಂತೇಳಿ ಕರ್ಕೊಂಡು ಹೋದ್ಲು ಆ ಊರ್ಮಿಳ ಇವ್ರದ್ದು ಯಜಮಾನ್ರಿಗೆ. ಅದಕ್ಕೆ ಹೇಳಲಿಕ್ಕೆ ಓಡ್ ಬಂದೆ ನಾನು. ಹ್ಮ್, ಬರೀ ಜೈಂದಕ್ಕ. ಅಯ್ಯೋ ಏನ್ ಮಾಡ್ತಾಳೋ ಏನೋ, ಅಲ್ಲಿ ಕರ್ಕೊಂಡೋಗಿ ಏನ್ ಹೇಳ್ತಾಳೋ ಏನೋ. ಮತ್ತೆ ನಿಮ್ದು ಏನಾದ್ರೂ ಯಜಮಾನ್ರಿಗೆ ಮಂಕ್ ಬುದ್ಧಿ ಹೆರ್ಸ್ಬಿಟ್ಟು ಅವಳಿಂದ ಹೋಗಂಗ್ ಮಾಡ್ಬಿಟ್ರೆ ಏನ್ ಮಾಡ್ತೀರಾ? ಬನ್ನಿ. ಅಯ್ಯಯ್ಯೋ, ಈಗ ತಾನೇ ಹೆಂಗೋ ಎಲ್ಲ ಸರಿ ಆಯ್ತು ಅಂತೇಳಿ ಖುಷಿ ಖುಷಿಯಾಗಿ ನಾನು ನೀನು ಮಾತಾಡ್ಕೊಂಡ್ವಲ್ಲ ಲಸ್ಮಕ್ಕ, ಅಷ್ಟ್ರೊಳಗೆ ಬಾನು ಇಂಥ ಸುದ್ದಿ ತಂದ್ಲಲ್ಲೇ. ಅಯ್ಯಯ್ಯೋ, ನನ್ನ ಗಂಡಿಗೆ ಯಾವಾಗ ಬುದ್ಧಿ ಬರುತ್ತಪ್ಪ? ಅಲ್ಲ, ಇಷ್ಟೆಲ್ಲ ಆದ್ಮೇಲೂ ಇನ್ನ ಬುದ್ಧಿ ಕಲ್ತಿಲ್ವಾ? ಅವಳಿಂದ ಯಾಕೋದ? ಅವಳೇನ್ ಮಾತಾಡ್ಬೇಕು ನನ್ ಗಂಡಂತಾಗೆ? ನಡಿಯಲ್ಲ ಲಸ್ಮಕ್ಕ. ಹಾ, ನನ್ ಗಂಡಗೆ ಏನೂ ಇಲ್ಲ, ಇವತ್ತು ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ. ಹಾ.
ಬನ್ನಿ ಬನ್ನಿ ಬೇಗ, ಇದನ್ನೇ ಹೇಳಿಕ್ಕೆ ಬಂದಿದ್ದು ನಾನು, ಅಲ್ಲಿಂದ ಓಡ್ ಬಂದೆ. ಬನ್ನಿ ಹೋಗೋಣ. ಅಲ್ಲ, ಇಷ್ಟೆಲ್ಲ ಆದ್ರೂ ಇಬ್ರಿಗೂ ಒಂದೀಟು ಬುದ್ಧಿ ಬಂದಿಲ್ವಾ? ಆ ಊರ್ಮಿಗೆ ಜೈಲಿಗೆ ಹಾಕಿ ಬೆಂಡೆತ್ತಿದ್ದಾರೆ ಪೊಲೀಸ್ನವರು. ನನ್ನ ಗಂಡಿಗೆ ಕಿಡ್ನಾಪ್ ಮಾಡಿದ್ಲು ಅವಳು. ಅನುಭವಿಸ್ತಾ ಇದ್ದೇನೆ, ಕತ್ಲೆ ಕೋಣೆಗೆ ಹಾಕಿ ಕೊಳೆಯಂಗ್ ಮಾಡಿದ್ಲು. ಅಂತದ್ರಾಗೆ ಅವಳನ್ನ ಯಾಕೆ ಮಾತಾಡ್ಸಕ್ ಹೋದ್ರು? ಹಾ.
ಏನು ಊರ್ಮಿಳ?
ಅಯ್ಯೋ, ನಿಮ್ಮ ಈ ಮಾತು ಕೇಳಿ ನನಗೂ ತುಂಬಾ ಸಂತೋಷ ಆಯ್ತು ಕೋದಂಡವ್ರೆ. ಹಾ.
ಸರಿ ಆಯ್ತು ಬಿಡು ಊರ್ಮಿಳ, ಇನ್ಮೇಲೆ ಅದೇ ತರ ಇರೋಣ. ಹಾ, ನನಗೂ ನಿನ್ಗೂ ಯಾಕೆ ಜಗಳ ಹೇಳು, ಏನೋ ಆಗಿದ್ದಾಗೋಯ್ತು.
ರೀ ರೀ, ಏನ್ರಿ ಇಲ್ಲಿ ಇವಳ ಜೊತೆಗೆ ಮಾತಾಡ್ಕೊಂಡು ನಿಂತಿದ್ದೀರಲ್ಲ, ನಿಮ್ಗೇನ್ ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ಐತಾ? ಅವಳಂತೂ ಮೂರು ಬಿಟ್ಟಾಳು, ನಿಮ್ಗಾದ್ರೂ ಬೇಡ. ಇಷ್ಟೆಲ್ಲ ಆದ್ರೂ ಇನ್ನನ ಅವಳು ಕರೆದ ತಕ್ಷಣ ಮಾತಾಡಕ್ಕೆ ಅಂತ ಹೇಳಿ ಓಡ್ ಬಂದಿದ್ಯಲ್ಲ ಇಲ್ಲಿ ಕರ್ಕೊಂಡು, ನಾಚಿಕೆ ಆಗಲ್ವೇ ನಿನ್ಗೆ? ಹಾ.
ಲೇ, ನಾವೇನ್ ಮಾತಾಡ್ತಿದ್ವಿ ಅಂತನ ಸ್ವಲ್ಪ ಕೇಳ್ಬಿಟ್ಟು ಆಮೇಲೆ ಮುಂದಕ್ಕೆ ಮಾತಾಡೋದ್ ಕಲ್ತ್ಕ. ನಾವೇನೇನು ಇಲ್ಲಿ ಚಕ್ಕಂದ ಆಡಕ್ಕೆ ಬಂದಿರ್ಲಿಲ್ಲ. ಅದೇನಾಯ್ತು ಅಂತಂದ್ರೆ,
ಬಾಯಿ ಮುಚ್ಚರಿ ಸಾಕು, ಇನ್ನೇ ಏನ್ ಕೇಳ್ಬೇಕು ನಿಮ್ಮನ್ನ? ಹಾ, ಅಲ್ಲ, ನಮ್ಮ ಆಸ್ತಿನೆಲ್ಲ ಕಿತ್ಕೊಂಡು ನಿನ್ನ ಕಿಡ್ನಾಪ್ ಮಾಡಿ ಬಚ್ಚಿಕ್ಕಿದ್ದಾಳ, ತಿರ್ಗಾ ಮಾತಾಡ್ಸಕ್ ಬಂದಿದ್ರ ಇಲ್ಲಿ? ಹಾ. ಅಯ್ಯೋ ಜಯಕ್ಕವ್ರೆ, ನಾನು ಹೇಳೋದೇನು ಅಂತಂದ್ರೆ, ಇವ್ರ ಹತ್ರ ನಾನು ಏನ್ ಮಾತಾಡ್ತಿದ್ದೆ ಅಂತಂದ್ರೆ, ಇನ್ನೇನ್ ಮಾತಾಡ್ತೀಯ? ರಾಜಿಗೆ ಇವಾಗ ಏನು ಆಸ್ತಿ ಇಲ್ಲ, ನನ್ನ ನಡುದ್ ನೀರಾಗೆ ಕೈ ಬಿಟ್ಟು ಹೋಗ್ತಾನೆ ಅವನು, ಅವ್ನಿಗೆ ಆಸ್ತಿ ಐತಿ ಅಂತ ಹೇಳಿ ಮದ್ವೆ ಆದೆ ಅವನ್ನ. ಆದ್ರೆ ಈಗ ನೋಡಿರಿ, ಅವನ ಕೈಯಾಗ ಯಾತು ಇಲ್ಲ. ನೀನೇ ನನಗೆ ಕಾಪಾಡ್ಬೇಕು ನನ್ನ. ಮತ್ತೆ ನಾನು ನೀನು ಒಂದಾಗ ಅಂತ ಹೇಳಿ ಹೇಳಕ್ ಕರ್ಕೊಂಬಂದಿದ್ದೀನಿ. ಹಾ, ಮನೆಯಾಳಿ.
ಏ ಜಯ್ಯಿ, ಒಂದ್ ಸ್ವಲ್ಪ ಹೊತ್ತು ಬಾಯಿ ಮುತ್ಕೊಂಡು ತಾಳ್ಮೆಯಿಂದನ ಕೇಳು, ನಾನು ಏನ್ ಹೇಳ್ತಾ ಇದ್ದೀನಿ ಅಂತಾನ. ಹಾ ಲಸ್ಮಕ್ಕ, ನೀನಾದ್ರೂ ಹೇಳಮ್ಮ ಇವಳಿಗೆ ಸ್ವಲ್ಪ. ಯಾಕೆ ಏನ್ ಮಾತಾಡ್ತಿದ್ವಿ ಅಂತನಾದ್ರೂ ತಿಳ್ಕೊಂಡಾದ್ರೂ ಮಾತಾಡ್ಬೇಕು. ಹಿಂಗೆ ವಟ ವಟ ಅಂತೇಳಿ ಬಡ್ಕಬಾರ್ದು.
ಏನಣ್ಣ, ಏನ್ ಮಾತಾಡ್ತಿದ್ರಿ? ಏ ಜಯಮ್ಮ, ಒಂದ್ ಸ್ವಲ್ಪ ಸುಮ್ನಿರಿ, ಅದೇನ್ ಹೇಳ್ತಾರೆ ಅಂತ ನಾ ಕೇಳೋಣ ಅದೇಲಿ. ಹಾ ಅವ್ರೆ, ನೀವು ಸ್ವಲ್ಪ ಹಿಂದೆ ಬನ್ನಿ, ನಾನ್ ಮಾತಾಡ್ತೀನಿ ಜಯಕ್ಕ ಅವ್ರ ಹತ್ರ. ಜಯಕ್ಕ ಅವ್ರೆ, ನಾನ್ ಮಾಡಿದ ತಪ್ಪು ನನ್ಗೆ ಇವಾಗ ಅರ್ಥ ಆಗಿದೆ, ಅದಕ್ಕೇನೆ ಇವ್ರ ಹತ್ರ ಕ್ಷಮೆ ಕೇಳಕ್ಕೆ ಅಂತ ಹೇಳಿ ಇಲ್ಲಿ ಕರ್ಕೊಂಬಂದೆ ಅಷ್ಟೇನೆ. ಹಾ, ನಾನು ನನ್ನ ಗಂಡಗ ಆಸ್ತಿ ಇಲ್ಲ ಅಂತಾನೆ ಆಗ್ಲಿ, ಅಥವಾ ನಾನು ಮತ್ತೆ ಕೋದಂಡ ಅವ್ರ ಜೊತೆಗೆ ಇರ್ಬೇಕು ಅಂತ ಆಗ್ಲಿ, ಇವ್ರ ಹತ್ರ ಮಾತಾಡಕ್ ಬರ್ಲಿಲ್ಲ. ಇವ್ರನ್ನ ಕ್ಷಮೆ ಕೇಳೋಣ ಅಂತ ಬಂದೆ. ಇವ್ರ ಆಸ್ತಿನೆಲ್ಲ ಕಿತ್ಕೊಂಡು, ದುಡ್ಡೆಲ್ಲ ಕಿತ್ಕೊಂಡು ನನ್ನ ನೋಡ್ಕೊಂಡ್ರು. ಆದ್ರೂ ನಾನು ಇವ್ರಿಗೆ ಮೋಸ ಮಾಡ್ಬಿಟ್ಟೆ, ಕಿಡ್ನಾಪ್ ಎಲ್ಲ ಮಾಡಿಸಿ. ಅದಕ್ಕೆ ಕ್ಷಮೆ ಕೇಳೋಣ ಅಂತ ಹೇಳಿ ಇಲ್ಲಿ ಕರ್ಕೊಂಬಂದೆ. ಹಾ, ಹೆಂಗೋ ನೀವು ಇಲ್ಲಿಗೆ ಬಂದಿದ್ದು ಒಳ್ಳೇದಾಯ್ತು ಬಿಡಿ. ನೀವು ಅಷ್ಟೇನೆ ನನ್ನ ದಯವಿಟ್ಟು ಕ್ಷಮಿಸ್ಬಿಡ್ಬೇಕು. ನಾನು ಏನೋ ತಿಳಿದೆ ಇಷ್ಟು ದಿನ ತಪ್ಪು ಮಾಡ್ಬಿಟ್ಟೆ. ಆ, ಏನಂದೆ? ಕ್ಷಮೆನಾ? ನಿನ್ನ ಬಾಯಲ್ಲಿ ಕ್ಷಮೆ ಅನ್ನೋ ಮಾತು ಕೇಳ್ತಾ ಇರೋದಕ್ಕೆ ನನಗೊಂಥರ ಆಶ್ಚರ್ಯ ಆದಂಗ ಆಗ್ತೈತಲ್ಲಿ. ನಿಜವಾಗ್ಲೂ ಇದು ಕನಸೋ ನಿಜನಾ? ಹಾ. ಅಯ್ಯೋ ಜಯಕ್ಕವ್ರೆ, ಇದು ಕನ್ಸಲ್ಲ, ನಿಜಾನೇ ನಾನು ಹೇಳ್ತಾ ಇರೋದು. ನಾನೀಗ ಬದಲಾಗ್ಬಿಟ್ಟಿದ್ದೀನಿ. ಗಣೇಶ ಹಬ್ಬದ ದಿವಸ ಪೂಜೆ ಮಾಡಿ ಬಂದಾಗಿಂದನ ನನ್ಗೆ ಯಾಕೋ ಮನ್ಸಲ್ಲೆಲ್ಲ ಒಂಥರ ಆಗೋದು. ಅದಕ್ಕೆ ರಾತ್ರಿನೇ ನಿರ್ಧಾರ ಮಾಡ್ಬಿಟ್ಟೆ, ನಿಮ್ಮಿಬ್ಬರ ಹತ್ರ ಕ್ಷಮೆ ಕೇಳ್ಬಿಟ್ಟು ನಾನು ಎಲ್ರ ತರ ಚೆನ್ನಾಗಿರ್ಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. ಹಾ, ಕಷ್ಟಪಟ್ಟು ನಾನು ನನ್ನ ಗಂಡ ದುಡ್ದು ಸಂಪಾದನೆ ಮಾಡಿ ನಾವು ಎಲ್ರಂದ್ರೆ ಚೆನ್ನಾಗಿರ್ಬೇಕು, ಇನ್ನೊಬ್ರು ಜೀವನ ಹಾಳು ಮಾಡಬಾರ್ದು ಅಂತೇಳಿ ನನಗೆ ಬುದ್ಧಿ ಬಂದಿದೆ ಈಗ. ಅದಕ್ಕೆ ನನ್ನ ಕ್ಷಮಿಸ್ಬಿಡಿ ಲಕ್ಷ್ಮಿ ಅಕ್ಕ ಅವರೇ, ನೀವು ನಮ್ಮನ್ನ ಕ್ಷಮಿಸ್ಬಿಡಿ. ನಿಮ್ಮನ್ನು ಬಾಯಿಗೆ ಬಂದಂಗೆ ಬೈದ್ಬಿಟ್ಟೆ ಆ ಸರೋಜಕ್ಕನ ಮಾತು ಕೇಳ್ಕೊಂಡು. ಹೌದೇನೆ ಊರ್ಮಿಳಾ, ನೀನು ಇಷ್ಟೊಂದು ಬದಲಾವಣೆ ನೋಡ್ದೇನೆ ಜಯಮ್ಮ, ನಮ್ ಗಣೇಶಿಗೆ ಎಷ್ಟು ಶಕ್ತಿ ಇದೆ ಅಂತ ಹೇಳಿ. ಅಲ್ಲ, ಇಂಥ ಊರ್ಮಿಳನ್ ಮನಸ್ಸೇ ಬದಲಾಯಿಸಿದ್ದಾನೆ ಅಂತಂದ್ರೆ. ಹಾ.
ಮತ್ತೆ ನಮ್ ಗಣೇಶ ಅಂತಂದ್ರೆ ಇನ್ನೇನ್ ಅಂದ್ಕೊಂಡೆ ಲಸ್ಮಕ್ಕ, ನೋಡ್ದ ಇಂಥ ಮನೆಯಾಳ್ ಕೆಲಸ ಮಾಡ್ತಿದ್ದಂತ ಊರ್ಮಿಳನ್ ಮನ್ಸೇ ಬದಲಾಯಿಸಿರ್ಬೇಕಾದ್ರೆ ಇನ್ನ ಕೆಟ್ಟವ್ರಿಗೆ ಶಿಕ್ಷೆ ಕೊಡ್ದಂಗಿರ್ತಾನ ನಮ್ ಗಣೇಶ. ಹಾ, ಶಿಕ್ಷೆ ಕೊಟ್ಟೇ ಕೊಡ್ತಾನೆ. ಹಾ, ಈ ಬಾನು ಸುಮ್ನೆ ಏನು ಅಂತ ತಿಳ್ಕೊಂಬದಲೇನೆ ನಮಗೂ ಎದುರಿಸಳು, ಅವಳು ಎದ್ರಕೊಂಡು ನಮಗೂ ಎದುರಿಸ್ಬಿಟ್ಲು ಕಣೆ. ಹಾ, ನನ್ಗಂತೂ ಇವರಿಬ್ರ ಮೇಲೆ ಇಲ್ಲೇ ಸಾಯಿಸ್ಬಿಡೋಣ ಅನ್ನೋಷ್ಟು ಸಿಟ್ಟು ಬಂದ್ಬಿಟ್ಟಿತ್ತು. ಅಯ್ಯೋ, ನಮ್ದಕ್ಕೆ ಏನ್ ಗೊತ್ತು ಜೈನ್ ಅಕ್ಕ, ಇವಳು ಈ ತರ ಬದಲಾಗಿದ್ದಾಳೆ ಅಂತ. ನಮ್ದು ಏನೋ ನೋಡಿದ್ವಿ, ನಿಮ್ದು ಗಂಡ ಮತ್ತೆ ಇವರು ಈ ಕಡೆ ಬರೋದನ್ನ, ಅದಕ್ಕೆ ನಿಮ್ದು ಎತ್ಕೆ ತಿಳಿಸ್ಬೇಕು ಅಂತ ಕರ್ಕೊಂಡ್ ಬಂದೆ ಅಷ್ಟೇ. ಈಗೇನು ಎಲ್ಲ ಒಳ್ಳೇದಾಯ್ತಲ್ಲ ಬಿಡಿ. ಹಾ, ಹೌದು ಜಯಕ್ಕ, ಬಾನು ಅವ್ರು ಮಾಡಿರೋದನ್ನು ಏನು ತಪ್ಪಿಲ್ಲ ಬಿಡಿ. ನಾನು ಬದಲಾಗಿದ್ದೀನಿ ಅಂತ ಹೇಳಿ ಅವ್ರಿಗೇನ್ ಗೊತ್ತು ಹೇಳ್ರಿ, ಅದಕ್ಕೆ ನಿಮ್ಮನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ದಾಳೆ. ನಾನೇ ನಿಮ್ಮ ಹತ್ರ ಬರ್ಬೇಕು ಅಂತ ಅನ್ಕೊಂಡಿದ್ದೆ, ಇವ್ರ ಹತ್ರ ಕ್ಷಮೆ ಕೇಳ್ಬಿಟ್ಟು ಅಷ್ಟ್ರೊಳಗೆ ನೀವೇ ಇಲ್ಲಿಗೆ ಬಂದ್ರಿ. ಹಾ, ತುಂಬಾ ಸಂತೋಷ ಆಯ್ತು ಕಣಕ್ಕ. ಹೆಂಗೋ ಬಿಡಮ್ಮ, ಈಗ್ಲಾದ್ರೂ ನಿನ್ ತಪ್ಪು ನಿನ್ಗೆ ಅರಿವಾಯ್ತಲ್ಲ, ಅಷ್ಟೇ ಸಮಾಧಾನ. ಹಾ, ಇನ್ಮೇಲೆ ಜಯಮ್ಮ ಸುಖವಾಗಿ ನೆಮ್ಮದಿಯಾಗಿ ಜೀವನ ಮಾಡ್ಬೋದು ಅವಳ ಗಂಡನ ಜೊತೆಗೆ. ಹಾ, ಇನ್ಯಾವ ತೊಂದ್ರೆನೂ ಬರಲ್ಲ. ನಿನ್ಗೂನು ಎಲ್ಲ ಒಳ್ಳೇದಾಗ್ಲಿ. ನಿನ್ ಗಂಡ ಎಲ್ಗೋದ? ಏ ಕಣಕ್ಕ, ಕೋರ್ಟ್ ಇತ್ತಂತೆ, ಅದೇ ಆಸ್ತಿದು ಏನೋ ವಿವಾದ ಇತ್ತಲ್ಲ, ಕೋರ್ಟ್ ಇದೆ ಅಂತ ಹೇಳಿ ಹೋಗಿದ್ದಾರೆ. ಇವತ್ತೇನೋ ಫೈನಲ್ ಡಿಸಿಷನ್ ಅಂತ ಹೇಳಿ ಹೇಳ್ತಾ ಇದ್ರು, ಏನಾಗುತ್ತೋ ಏನೋ ಗೊತ್ತಿಲ್ಲ. ಎಲ್ಲ ಒಳ್ಳೇದಾಗುತ್ತೆ ಬಿಡೆ ಊರ್ಮಿಳ, ನೀನ್ ಇಷ್ಟೊಂದು ಬದಲಾಗಿದ್ಯಾ ಅಂತಂದ್ಮೇಲೆ ಆ ದೇವ್ರು ನಿಮ್ಗೆ ಆಶೀರ್ವಾದ ಮಾಡೇ ಮಾಡ್ತಾನೆ. ನಿಮ್ ಗಂಡಗುನು ಎಲ್ಲ ಒಳ್ಳೇದಾಗುತ್ತೆ. ನೀವು ಚೆನ್ನಾಗಿರ್ರಿ, ಜಯಮ್ಮನು ಚೆನ್ನಾಗಿರ್ಲಿ, ಎಲ್ರೂ ಚೆನ್ನಾಗಿರ್ಲಿ. ಹಾ ಅಕ್ಕ, ನಿಮ್ಮ ಈ ಮಾತಿಂದನ ನನ್ಗಂತೂ ತುಂಬಾ ಸಂತೋಷ ಆಯ್ತು. ನಿಮ್ ಬಾಯಾರಿಕೆಯಿಂದನ ನನ್ನ ಗಂಡನ ಆಸ್ತಿ ಅವ್ರಿಗೆ ಸಿಕ್ಕರೆ ಸಾಕು. ಹಾ, ಕೋದಂಡ ಅವರೇ, ನನ್ನ ಕ್ಷಮಿಸ್ಬಿಡಿ. ಹಾ, ನಿಮ್ಮನ್ನ ನಿಮ್ಮ ವೀಕ್ನೆಸ್ ಉಪಯೋಗಿಸ್ಕೊಂಡ್ಬಿಟ್ಟು ನಾನು ಮಾಡಬಾರ್ದು ಕೆಲಸ ಮಾಡ್ಬಿಟ್ಟೆ, ನಿಮ್ಮನ್ನ ಕಿಡ್ನಾಪ್ ಮಾಡಿಸ್ಬಿಟ್ಟೆ, ನಿಮ್ಮ ಆಸ್ತಿ ಎಲ್ಲನ ನನ್ನ ಹೆಸರು ಮಾಡ್ಕೊಂಡ್ಬಿಟ್ಟೆ, ನಿಮ್ಮ ದುಡ್ಡೆಲ್ಲನ ಪಡ್ಕೊಂಡ್ಬಿಟ್ಟೆ. ಆದ್ರೆ ನಿಮ್ಮ ಹೆಂಡತಿ ನಿಮ್ಮನ್ನ ಕಾಪಾಡ್ಬಿಟ್ರು. ಹಾ.
ಆಯ್ತು ಊರ್ಮಿಳ, ಹಾ, ತುಂಬಾ ಸಂತೋಷ ಆಯ್ತು ನೀನ್ ಬದಲಾಗಿರೋದು. ಊರ್ಮಿಳಾ, ಊರ್ಮಿಳಾ, ಊರ್ಮಿಳಾ.
ರಾಜ್, ರಾಜ್ ಬನ್ರಿ, ಬನ್ನಿ. ಏನಾಯ್ತು ನಿಮ್ ಕೋರ್ಟಿನ ಕೇಸು? ಹಾ, ಎಲ್ಲ ಆಸ್ತಿನೂ ನಿಮ್ಮ ಹೆಸರಿಗೆ ಬರುತ್ತಾ? ಎಲ್ಲ ನಿಮ್ ಕಡೆ ಆಯ್ತಾ? ಹೆಂಗೆ ಹೇಳ್ರಿ.
ಹೌದು ಊರ್ಮಿಳ, ನಮ್ಮ ಅಪ್ಪನ ಆಸ್ತಿ ಎಲ್ಲನ, ಇಡೀ ಆಸ್ತಿ, ದುಡ್ಡು, ಒಡವೆ, ತೋಟ ಎಲ್ಲನ ನನ್ನ ಹೆಸರಿಗೆ ಬರುತ್ತೆ. ಹಾ, ಕೋರ್ಟಲ್ಲಿ ತೀರ್ಪು ನಮ್ಮ ಪರವಾಗಿ ಬಂದಿದೆ. ಹಾ, ಇನ್ಮೇಲೆ ನಾವು ಚೆನ್ನಾಗಿರ್ಬೋದು ಹೊಸ ಮನೆ ಕಟ್ಟಿಸ್ಕೊಂಡು.
ಹೌದಾ? ಅಯ್ಯೋ, ನನ್ಗಂತೂ ತುಂಬಾ ಸಂತೋಷ ಆಯ್ತು ಕಣ್ರಿ. ಏಕವ್ರೆ, ಲಕ್ಷ್ಮಿ ಅಕ್ಕವ್ರೆ, ಭಾನು ಅಕ್ಕವ್ರೆ, ನಿಮ್ಮೆಲ್ರಿಗೂ ತುಂಬಾ thanks. ಹಾ, ಇದ್ರಲ್ಲಿ ನಮ್ದೇನೈತೆ ಬಿಡಮ್ಮ, ಎಲ್ಲ ದೇವ್ರ ದಯೆ, ಆ ಗಣೇಶನ ದಯೆಯಿಂದನ ಎಲ್ಲ ಒಳ್ಳೇದಾಗೈತೆ, ಚೆನ್ನಾಗಿರ್ರಿ. ಹಾ ರಾಜ ಅವ್ರೆ, ಊರ್ಮಿಳನ್ ಹೊಟ್ಟೆಲಿ ಕೋದಂಡ ಅವ್ರದ್ದು ಮಗು ಬೆಳೀತಾ ಇದೆ, ಅದನ್ನ ನಿಮ್ಮ ಮಗು ಅಂತಾನೆ ತಿಳ್ಕೊಂಡು ಆ ಮಗುನ ಚೆನ್ನಾಗಿ ನೋಡ್ಕೊಳ್ಳಿ. ಆ ಮಗುನ ಆಶೀರ್ವಾದದಿಂದನೇ ನಿಮ್ಗೆ ಇವಾಗ ನಿಮ್ಮ ಆಸ್ತಿ ಎಲ್ಲನ ನಿಮ್ ಕೈಗೆ ಬಂದಿದೆ, ಎಲ್ಲನ ಒಳ್ಳೇದಾಗುತ್ತೆ.
ಆಯ್ತು ಲಕ್ಷ್ಮಿ ಅಕ್ಕ, ಹಾ, ದೇವರ ಆಶೀರ್ವಾದದಿಂದನ ಎಲ್ಲ ಒಳ್ಳೇದಾಗೈತಲ್ಲ. ಆ ಮಗುನ ನನ್ನ ಮಗು ಅಂತಾನೆ ತಿಳ್ಕೊಂಡು ನಾನು ಸಾಕ್ತೀನಿ ಬಿಡಿ. ಹಾ.
ಹಂಗೇನೆ ನಿನ್ ಹೆಂಡತಿ ಊರ್ಮಿಳನ್ ಸೀಮಂತಕ್ಕೆ ನಮ್ಮನ್ ಕರೆಯೋದ್ ಮಾತ್ರ ಮರಿಬೇಡಪ್ಪ.
<laughs> ಆಯ್ತು ಜಯ ಅವರೇ, ನಿಮ್ಮಿಂದ ನನಗೊಂದು ಜೀವನ ಸಿಕ್ಕಿದೆ, ನಿಮ್ಗಂತೂ ತುಂಬಾ thank you. ಹ್ಞೂ, ಖಂಡಿತ ಕರೆದೇ ಕರಿತೀನಿ. ಆದಷ್ಟು ಬೇಗ 9 ತಿಂಗಳಿಗೆ ಸೀಮಂತ ಮಾಡ್ತೀನಲ್ಲ, ಅವಾಗ ಎಲ್ಲರೂ ಕರಿತೀನಿ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಜಯಮ್ಮ ಮತ್ತೆ ಊರ್ಮಿಳಾ ಅವರ ಕತೆ ಹ್ಯಾಪಿ ಎಂಡಿಂಗ್ ಆಗಿದೆ. ಈ ಕತೆನ ಇಲ್ಲಿಗೆ ಮುಗಿಸ್ತಾ ಇದೀವಿ. ನಾಳೆಯಿಂದ ಹೊಸ ಕತೆ ಅಂದ್ರೆ ಕಾಮಿಡಿ ಕತೆನೇ ಹಾಕ್ತಾ ಇರ್ತೀವಿ. ಯಾವ್ದಾದ್ರೂ ಒಂದು ಕಾಮಿಡಿ ಸ್ಟೋರಿನ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ಅಲ್ಲಿವರೆಗೂ ಯಾವ್ದಾದ್ರೂ ಒಂದೊಂದು ಒಂದೊಂದು ದಿವಸ ಒಂದೊಂದು ಥರದ ಕಾಮಿಡಿ ಹಾಕೊಂಡು ಹೋಗ್ತೀವಿ. ಯಾವ್ದಾದ್ರೂ ಒಂದು ಕಾಮಿಡಿ ಕತೆ ಇಷ್ಟ ಆಗಿರೋಂಥದ್ದು ಸಿಕ್ಕಿದ್ರೆ ಅದನ್ನ ಮಾಡಬೇಕು ಅಂತ ಅನ್ಕೊಂಡಿದೀವಿ. ನೋಡೋಣ, ದಿನ ಒಂದೊಂದು ಕತೆ ಥರನೇ ಮಾಡ್ಕೊಂಡು ಹೋಗೋದಾ ಅಥವಾ ಯಾವ್ದಾದ್ರು ಇದೇ ಥರ ಜಯಮ್ಮ ಊರ್ಮಿಳಾ ಸ್ಟೋರಿ ಥರ ಕಾಮಿಡಿ ಕತೆ ಯಾವ್ದಾದ್ರು ಸಿಕ್ಕಿದ್ರೆ ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡಿದೀವಿ. ಅಲ್ಲಿವರೆಗೂ ದಿನ ಒಂದೊಂದು ಬೇರೆ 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 ಥರದ ವಿಡಿಯೋಸ, ಕಾಮಿಡಿ ವಿಡಿಯೋಸ ಹಾಕ್ತಾ ಇರ್ತೀವಿ. ನೋಡಿ, ತಪ್ಪದೆ ಹೇಗಿದೆ ಅಂತೇಳಿ ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ. ಹಂಗೆ ಈ ವಿಡಿಯೋ ಬಗ್ಗೆನೂ ಕಮೆಂಟ್ ಮಾಡಿ ತಿಳಿಸ್ರಿ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹೌದು ಸ್ನೇಹಿತರೆ, ನಮ್ಮ ಈ ಕಥೆನ ಇವತ್ತಿಗೆ ಈ ವಿಡಿಯೋ ಮೂಲಕ ಕೊನೆಗೊಳಿಸ್ತಾ ಇದ್ದೀವಿ. ಇಷ್ಟು ದಿನ ನಮಗೆ ಸಪೋರ್ಟ್ ಮಾಡಿದ್ದಕ್ಕೆ ಕತೆಗೆ ತುಂಬ ತುಂಬ ಧನ್ಯವಾದಗಳು. ಎಲ್ಲರೂ ಒಳ್ಳೊಳ್ಳೆ ಕಮೆಂಟ್ ಮೂಲಕ ನಮಗೆ ವಿಶಸ್ ಮಾಡ್ತಾ ಇದ್ರಿ, ಕಮೆಂಟ್ ಮಾಡ್ತಾ ಇದ್ರಿ. ಎಲ್ರಿಗೂ ತುಂಬ ತುಂಬ ಧನ್ಯವಾದಗಳು. ಇನ್ನು ಮುಂದೆನೂ ಇದೇ ಥರ ನಿಮ್ಮ ಸಪೋರ್ಟು ಇರಲಿ ಅಂತ ಹೇಳಿ ಕೇಳ್ಕೊತಾ ಇದ್ದೀವಿ. ಎಲ್ರಿಗೂ ಆ ವಿಘ್ನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ.